ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಕಮೆಂಟ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನೀವೇ ನನ್ನ ಉಸಿರು. ಇವತ್ತು ಈಗ BJP ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ಅವರು ಆಡಿರುವ ಮಾತು. ಈ ಮಾತು ಹಲವು ದೃಷ್ಟಿಗಳಿಂದ ಬಹಳ ಮುಖ್ಯವಾದ. ಅದ್ರ ಜೊತೆಗೆ ಈ ಮಾತಿನಿಂದ ಬಿಟ್ವೀನ್ the lines ಅಂತ ಏನಂತೀವಿ, ಅದು ಆ ಬಿಟ್ವೀನ್ the lines ನೀವು ನೋಡ್ತಾ ಹೋದರೆ it will give some different messages ಅಂತ. ಅದು ರಾಜ್ಯ ರಾಜಕಾರಣ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು, BJP ರಾಜ್ಯ ರಾಜಕಾರಣ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು, BJP JDS ರಾಜಕಾರಣದ ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು. ಇವತ್ತಾಗಿದ್ರೆ ವಿಜಯೇಂದ್ರ ಆಡಿರುವ ಮಾತುಗಳೇನು? ಮೊದಲು ಅವರು ಹೇಳಿದ್ದು, ಈಗಲೇ ವಿಧಾನಸಭಾ ಚುನಾವಣೆ ನಡೆದರೂ BJPಗೆ 130 ಸ್ಥಾನ ಖಚಿತ. ಏನು ಹೇಳಿ? ಈಗಲೇ ಚುನಾವಣೆ ನಡೆದರೂ BJPಗೆ 130 ಸ್ಥಾನ ಖಚಿತ. ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಅವ್ರ right, nobody can question it, has a right. ನಾನು 130 ಗೆಲ್ತೀನಿ ಅಂತ ಅನ್ಬೋದು, 150 ಗೆಲ್ತೀನಿ ಅಂತ ಅನ್ಬೋದು, ಹಾಗೆಯೇ 224 ನಾವು ಗೆಲ್ತೀನಿ ಅನ್ಬೋದು, nobody can question it. ಆದರೆ 224 ಮೊದಲು ನಾನು 228 ಗೆಲ್ತೀನಿ ಅಂದರೆ, ಸಾರ್ ವಿಜಯೇಂದ್ರ ಅವರೇ ನೀವು 228 ಗೆಲ್ಲಕ್ಕಾಗಲ್ಲ ಅಂದರೆ ಸ್ಥಾನ ಇರೋದೇ 224 ಅಂತ ನಾವು ಹೇಳ್ಬೋದು, ಅಲ್ಲಿವರೆಗೆ ಕ್ಲೇಮ್ ಮಾಡ್ಕೋಬೋದು. ಆದರೆ ಅವರು ಈ ಕ್ಲೇಮ್ ಮಾಡ್ಕೊಳ್ಳೋದು ಏನಿದೆ, ಇದು ಬೇರೆ ಬೇರೆ ರಾಜಕೀಯ ಸಂದೇಶಗಳನ್ನು ಕೊಡುತ್ತೆ. ಅದನ್ನು ನಾನು ನಿಮ್ಗೆ ತಿಳಿಸೋಕೆ ಇಷ್ಟಪಡ್ತಾರೆ. ಒಂದು ನೋಡಿ, ಅವ್ರು ಹೇಳ್ತಾ ಇದ್ದಾರೆ BJPಗೆ 130 ಸ್ಥಾನ ಅಂದರೆ ಅವರು ಮೈತ್ರಿ ಬಗ್ಗೆ ಮಾತನಾಡಲ್ಲ. JDS ಮತ್ತು BJP ಮೈತ್ರಿಗೆ 130 ಸ್ಥಾನ ಅಂತಂದಿಲ್ಲ, BJPಗೆ 130 ಸ್ಥಾನ ಅಂತುವ ಮೂಲಕ JDS ಅನ್ನು ಹೊರಗಡೆ ಇಟ್ಟಿದ್ದಾರೆ.
He is not entertaining JDS. JDS ಅನ್ನು ಪಕ್ಕಕ್ಕೆ ಎತ್ತಿ ಇಟ್ಟಿದ್ದಾರೆ, ಅವರಿಲ್ಲದೆ ನಾವು 130 ಸ್ಥಾನ ಗೆಲ್ತೀವಿ ಅಂತ. ಅಂದರೆ ಇದರ ಅರ್ಥ ಏನು ಗೊತ್ತಾ ನಿಮಗೆ? ನಮಗೆ JDS ಅಗತ್ಯ ಇಲ್ಲ ಅಂತ. 130 ಸ್ಥಾನ ಬರ್ತಾರ ಹೋಗ್ತಾರ ಅವ್ರ ಹಣೆ ಬರ ಬಿಟ್ಟಿದ್ದು. Is giving that ನಾವು ಇಂಡಿಪೆಂಡೆಂಟಾಗಿ 130 ಸ್ಥಾನ ಗೆಲ್ತೀವಿ, JDS ಅಗತ್ಯ ಇಲ್ಲ, ನಾವು ಸರ್ಕಾರ ಮಾಡ್ತೀವಿ, we don't want JDS. ಏನಂತಾರೆ ಕುಮಾರಣ್ಣ, ಏನಂತಾರೆ ದೊಡ್ಡಗೌಡರು? ಸಂಪೂರ್ಣವಾಗಿ ಮೋದಿಯವರ ಪೂಜೆ ಮಾಡ್ತಾ ಕೂತಿದ್ದಾರೆ, ಸಹಸ್ರನಾಮ ಮಾಡ್ತಾ ಇದ್ದಾರೆ ದೊಡ್ಡಗೌಡರು. ನಾವೆಲ್ಲ ಅವರನ್ನು ಭಾಳ ಗೌರವಿಸಿ ಪ್ರೀತಿಸೋರು. ಅವರು ಈ ಮೋದಿ ಹೊಗಳೋದನ್ನು ನೋಡಿದರೆ ಸಾಕು, ಪಾಪ ಈ ವಯಸ್ಸಿನಲ್ಲಿ ಹೀಗಾಗಬಾರ್ದಾಗಿತ್ತು, ಈಗೇನಂತಾರೆ ಅವರು. ಸೊ ಇದು ಇನ್ನೊಂದು ತೋರಿಸುತ್ತೆ, the relation between HDKumarswamy ಮತ್ತು ವಿಜಯೇಂದ್ರ ಸರಿ ಇಲ್ಲ. ಈಗಾಗಲೇ ಮುಖ್ಯಮಂತ್ರಿ ಸ್ಥಾನದ ಪೈಪೋಟಿ ಪ್ರಾರಂಭ ಆಗಿದೆ. JDS ಕುಮಾರಸ್ವಾಮಿಯವರ ಮಗ ನಿಖಿಲ್ ಅವರು ಕುಮಾರಣ್ಣನೇ ಮುಖ್ಯಮಂತ್ರಿ, ಕುಮಾರಣ್ಣನೇ ಮುಖ್ಯಮಂತ್ರಿ, ಕುಮಾರಣ್ಣನೇ ಮುಖ್ಯಮಂತ್ರಿ ಅಂತಾರೆ. ಅವರ ಬೆಂಬಲಿಗರೆಲ್ಲ ಎಸ್ ಕುಮಾರಣ್ಣ ಮತ್ತು ಮುಖ್ಯಮಂತ್ರಿ ಆಗಬೇಕು, ರಾಜ್ಯ ರಾಜ್ಯಕ್ಕೆ ಬರಬೇಕು ಅಂತ. ಅವರು 2028ಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿಸ್ತಿದ್ದಾರೆ. ಆ ವೇದಿಕೆ ಏನು ಅಂತ ಅಂದರೆ ಕುಮಾರಣ್ಣ ಮತ್ತು ಮುಖ್ಯಮಂತ್ರಿ ಮಾಡಬೇಕು. ಅದು ವಿಜಯೇಂದ್ರಗೂ ಗೊತ್ತು. ಆ ಕಾರಣಕ್ಕೆ ವಿಜಯೇಂದ್ರ ನಾವೇ 130 ಸ್ಥಾನ ಗೆಲ್ತೀವಿ ಅಂದರೆ ನೀ ಯಾವ ಲೆಕ್ಕ, ನೀನು ನನಗೆ ಬೇಕಾಗಿಲ್ಲ ಅನ್ನೋ ಮೆಸೇಜ್ ಕೊಡ್ತಿದ್ದಾರೆ. ಇದು ರಾಜಕೀಯವಾಗಿ ಯಾವ ಪರಿಣಾಮ ಬೀರುತ್ತೆ ಅಂತಂದರೆ ಅದು ಒಂದು ಕಡೆ. ಇನ್ನೊಂದು ಕಡೆ ಕೇಂದ್ರ ಸಚಿವರಾಗಿರುವ ಕುಮಾರಣ್ಣವರಿಗೆ JDSಗೆ ಮಹಾನ್ ಅವಮಾನ ಇದು. ಪಾಪ ಅದು ಅವರಿಗೆ ಅವಮಾನ ಎಲ್ಲ ಅರ್ಥ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಯಾಕಂದರೆ ಅಷ್ಟು ಆ ರೀತಿ BJPಯ ಒಂದು ಏನಿದೆ ಅವರ ನಿಯಂತ್ರಣಕ್ಕೆ ಸಿಕ್ಕಾಕಬಿಟ್ಟಿದ್ದಾರೆ ಅಧಿಕಾರ ಅನ್ನೋದು. That is a thing. So ಅದರ ಜೊತೆಗೆ ಅವರು ಇದು ಏನಾಗಿತ್ತು ಅಂದರೆ, ಇವತ್ತು ಅವರು ಮಾತನಾಡಿದ್ದು ಈ ಕೇಂದ್ರದಲ್ಲಿ NDA ಸರ್ಕಾರ 11 ವರ್ಷಗಳನ್ನು ಏನು ಪೂರೈಸಿತು ಆ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು. ಅವರು ಹೇಳಿದ್ದು ರಾಜ್ಯದಲ್ಲಿ BJPಯನ್ನು ಮತ್ತೆ ಅಧಿಕಾರಕ್ಕೆ ತರುವವರೆಗೆ ನಾನು ವಿಶ್ರಮಿಸುವುದಿಲ್ಲ. ಅಂದರೆ BJPಯನ್ನು ಅಧಿಕಾರಕ್ಕೆ ತರ್ತಾರೆ ಹೊರತು ಮೈತ್ರಿಯನ್ನು ಇಡೀ ಅವರು ಭಾಷಣ ನೋಡಿ. ಅದಕ್ಕೆ ನಾನು ಹೇಳಿದ್ದು ಬಿಟ್ವೀನ್ the lines ನೋಡಬೇಕು ಅಂತ. BJPಯನ್ನು ಅಧಿಕಾರಕ್ಕೆ ತರೋವರೆಗೆ ನಾನು ವಿಶ್ರಮಿಸುವುದಿಲ್ಲ ಅಂತ ಹೇಳ್ತಾರೆ. ಸೊ ಈ ಘೋಷಣೆ ಮಾಡಿದ ಮೇಲೆ ಸೊ ಕರ್ನಾಟಕದಲ್ಲಿ ಡಬಲ್ ಇಂಜಿನ್ ಸರ್ಕಾರ ಬರುತ್ತೆ ಅಂತ. ಡಬಲ್ ಇಂಜಿನ್ ಸರ್ಕಾರ ಅಂತಂದರೆ ಒಂದು ಕೇಂದ್ರದಲ್ಲಿ ಮೋದಿ ಸರ್ಕಾರ, ಇಲ್ಲಿ ಇದು ಅಂತ. ಸೊ ಅವರು ಅದರ ಜೊತೆಗೆ ಅವರು ತಮ್ಮ ಡಿಫೆನ್ಸ್ ಕೂಡ ಇವತ್ತು ಮಾಡ್ಕೊಂಡಿದ್ದು ಅಂತ. ಯಾಕಂದರೆ ಅವರ ಏನು ಅಧ್ಯಕ್ಷ ಸ್ಥಾನದ ಕಿತ್ಕೋಬೇಕು ಅಂತ ರಿಬೆಲ್ಗಳು ಗಲಾಟೆ ಮಾಡಿದ್ದು, ಇನ್ನೊಂದು ಮಾಡಿದ್ದು, ಇನ್ನೂ ಕೂಡ ಕೇಂದ್ರದ ವರಿಷ್ಠರಿಗೆ, BJP ವರಿಷ್ಠರಿಗೆ ಕರ್ನಾಟಕ ಸಂಬಂಧಪಟ್ಟ ಹಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವರಿಗೆ. ವಿಜಯೇಂದ್ರ ಕಂಟಿನ್ಯೂ ಮಾಡಬೇಕು, ಹೊಸ ಅಧ್ಯಕ್ಷರಿಗೆ ತರಬೇಕು? ಈಗ ಹಂಗಾಮಿ ಅಧ್ಯಕ್ಷರಾಗಿರೋ ವಿಜಯೇಂದ್ರ ಫುಲ್ ಟೈಮ್ ಜಾಬ್ ಕೊಡಬೇಕು ಅಥವಾ ಹಂಗಾಮಿಯಾಗಿ ಮುಂದುವರಿಬೇಕು? ಈಗ ಅವರೇ ಒದ್ದಾಡಿ ಸಿಕ್ಕಾಕಬಿಟ್ಟಿದ್ದಾರೆ BJPಯವರು. ಸೊ ಅವರಿಗೆ ಉತ್ತರ ಕೊಡೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಇದು ಅಂದರೆ ಇದು ಒಂಥರ ವರಿಷ್ಠರಿಗೂ ಕೊಡೋ ಮೆಸೇಜ್ ಅದು. ನಾನು ಕೆಲಸ ಮಾಡಿದ್ದೇನೆ ರೀ, ಮುಚ್ಕೊಂಡು ನನ್ನನ್ನು ಹಂಗಾಮಿ ಇದ್ದವನು ಮಾಡಿ ಅಂತ. ಅದಷ್ಟೇ ಅದು. ಯು ಸಿ, ವಿಜಯೇಂದ್ರ ಹತ್ರ ಇದು ಕಾಣೋದಿದೆಯಲ್ಲ, ಅದು ಯಡಿಯೂರಪ್ಪನವರೇ ಬಂದಿದ್ದು. ಈ ಸಡ್ಡು ಹೊಡೆಯೋ ಗುಣ ಇದೆಯಲ್ಲ, ಅದು ಯಡಿಯೂರಪ್ಪನವರ ವ್ಯಕ್ತಿತ್ವದ ಭಾಗ ಅದು. ಅವ್ರ ಹೈಕಮಾಂಡ್ ಜೊತೆಗೆ ಎಷ್ಟು ಜೊತೆ ಸಡ್ಡು ಹೊಡೆದಿದ್ದಾರೆ ಗೊತ್ತಿಲ್ಲ, ಕುಸ್ತಿ ಇಳಿದ್ಬಿಡ್ತಾರೆ ಅವರು. ಹನುಮಾನ್ ಚಡ್ಡಿ ಹಾಕಿಬಿಟ್ಟು, ನೀವೇ ಯಡಿಯೂರಪ್ಪನ ತೊಂದರೆ ಇಲ್ಲ, ಚಡ್ಡಿ ಹಾಕ್ತಾನೆ ಅವರನ್ನು. ಅವರು ಇದರಿಂದ ಯಾವುದು RSS ಚಡ್ಡಿ ಜೊತೆ ಬಿಚ್ಚಿಬಿಟ್ಟು ಹನುಮಾನ್ ಚಡ್ಡಿ ಹಾಕೊಂಡು ಆ ಕಡೆಗೆ ಇಳಿದ್ಬಿಡ್ತಾರೆ ಕುಸ್ತಿ ಮಾಡೋಕ್ಕೆ. ಅವ್ರ ಮಗ ವಿಜಯೇಂದ್ರರು ಕೂಡ ಅವ್ರು ಹೇಳ್ತಾರೆ, ಕಳೆದ 1.5 ವರ್ಷದಿಂದ ಪಕ್ಷ ಸಂಘಟನೆಗೆ ನಾನು ಕೆಲಸ ಮಾಡಿದ್ದೇನೆ, ನನ್ನ ಹೋರಾಟದ ಬಗ್ಗೆ ಕಾರ್ಯಕರ್ತರಿಗೆ ಮತ್ತು ಹೈಕಮಾಂಡ್ಗೆ ತೃಪ್ತಿ ಇದೆ. ಹೈಕಮಾಂಡಿಗೆ ತೃಪ್ತಿ ಇದೆ ಅಂತಂದರೆ ನೀವು ತೃಪ್ತಿ ಪಟ್ಕೋಬೇಕು ಅಂತ. ಅವ್ರಿಗೆ ತೃಪ್ತಿ ಇದೆಯಲ್ಲ ಗೊತ್ತಿಲ್ಲ, ಕಾರ್ಯಕರ್ತರಿಗೆ ತೃಪ್ತಿ ಇದೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ? ಕಾರ್ಯಕರ್ತರು ಒಬ್ಬೊಬ್ಬರೇ ಕೇಳೋಕ್ಕಾಗತ್ತಾ? ಸೊ ಈ ಮೂಲಕ ತಮ್ಮ ವಿರೋಧಿಗಳಿಗೂ ಅವರು ಮೆಸೇಜ್ ಕೊಡ್ತಾರೆ, ಹೈಕಮಾಂಡ್ಗೆ ತೃಪ್ತಿ ಇದೆ, ತೃಪ್ತಿ ಇಲ್ಲದ್ರೆ ತೃಪ್ತಿ ಪಟ್ಕೋಬೇಕು ಅಂತ. ಇದಕ್ಕೆ ನಾನು ಇದು ಹನುಮಾನ್ ಚಡ್ಡಿ ಹಾಕೊಂಡು ಸೆಡ್ ಹೊಡೆಯೋದು ಅಂತ. ಸೊ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿದೆ, ನನ್ನನ್ನೇ ಮುಂದುವರಿಸುವ ವಿಶ್ವಾಸವಿದೆ ಅಂತಲೂ ಅವ್ರು ಹೇಳ್ತಾರೆ. ಆ ವಿಶ್ವಾಸ ವ್ಯಕ್ತಪಡಿಸುವ ಮೂಲಕ ನನ್ನನ್ನೇ ನೀವು ಮುಂದುವರಿಸಬೇಕು, otherwise you will have to face the music. ನನ್ನನ್ನು ಮುಂದುವರಿಸಿ, otherwise you will face the music. ಆ ಸಂದೇಶವನ್ನು ಅವರು ಕೊಡ್ತಾರೆ. ಅದ್ರ ಜೊತೆಗೆ ಹೇಳ್ತಾರೆ, ಅಂತಿಮವಾಗಿ ಹೈಕಮಾಂಡ್ ಏನಿದೆ ಅವರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಅಂತ. ಆದರೆ ಹೈಕಮಾಂಡ್ ತೀರ್ಮಾನ ಯಾವುದಾಗಿರ್ಬೇಕು ಅಂದರೆ ನನ್ನ ಪರವಾಗಿರ್ಬೇಕು, ಆಯಿತಾ? ಅಲ್ಟಿಮೇಟ್ಲಿ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ನಾನು, ಯಾಕೆಂದರೆ ಹೈಕಮಾಂಡ್ ನನ್ನ ಪರವಾಗಿ ತೀರ್ಮಾನ ತಗೋಬೇಕು. That is what Vijayendra says. ಅದರ ಜೊತೆಗೆ ಅವರು ಇದ್ರ ಬಗ್ಗೆ ಮಾತನಾಡಿದ್ರು. ಇವತ್ತು ಕಾಂಗ್ರೆಸ್ ರಾಜಕಾರಣದ ಬಗ್ಗೆ ಮಾತನಾಡಿದ್ರು. DK Shivakumar ಅವರು ಏನಿದ್ದಾರೆ, ಸಿದ್ದರಾಮಯ್ಯ ಅವರ ಗಲಾಟೆಗಳ ಬಗ್ಗೆ, ಸೊ ಅದ್ರ ಬಗ್ಗೆ ಕೂಡ ವಿಜಯೇಂದ್ರ ಮಾತಾಡಿದ್ರು. ಸೊ ಸಿದ್ದರಾಮಯ್ಯನವರನ್ನ ತೆಗೆಯುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧರಿಸಿದೆ ಅಂತ ಅಂದರು. ಇದನ್ನು ಭಾಳ ಸತತವಾಗಿ ಹೇಳ್ತಾರೆ. ಈಗ ಹೇಳೋದಕ್ಕೊಂದು ಕಾರಣ ಇದೆ. ಸೊ ಸಿದ್ದರಾಮಯ್ಯನವ್ರನ್ನ ತೆಗೆಯುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡ್ತಾ ಅನ್ನುವ ಮೂಲಕ ರಾಜ್ಯದ ಹಿಂದುಳಿದ ವರ್ಗಗಳ ಸಮುದಾಯವನ್ನು ಕಾಂಗ್ರೆಸ್ ವಿರುದ್ಧ ಎತ್ತುಕೊಟ್ಟರು ಫಸ್ಟ್. ಸೊ ಆ ಮೂಲಕ ಹಿಂದುಳಿದ ವರ್ಗಗಳಿಗೆ ಅಹಿಂದ ಏನಿದೆ, ಸಿದ್ದರಾಮಯ್ಯನವರ ಬೆನ್ನೆಲುಬಾಗಿ ನಿಂತಿರೋ ಅಹಿಂದ ಸಮುದಾಯಕ್ಕೆ ಸಿಟ್ಟು ಬರೆಸಬೇಕು. ಸಿಟ್ಟು ಬರೆಸುವ ಮೂಲಕ ಯಾವ ರೀತಿ ರಾಜಕೀಯ ಲಾಭ ಪಡಿಬೋದು, ಒಂದು ಈ ಸಮುದಾಯವನ್ನು ಸಿಟ್ಟು ಪಡಿಸೋದು. ಮತ್ತೊಂದು ಕಡೆ ಸಿದ್ದರಾಮಯ್ಯ ಮತ್ತು DK Shivakumar ನಡುವೆ ಆ ಸಂಘರ್ಷನೋ ಅಧಿಕಾರದ ಪೈಪೋಟಿ ಹಾಗೆ ಮುಂದುವರಿಬೇಕು. It should have a bad impact on a Congress. ಅದು ಆಗಬೇಕು.
ಅನ್ನೋದಕ್ಕೆ ಅವರು ಹೇಳೋದು. ಅದಕ್ಕೇ ಸಿದ್ದರಾಮಯ್ಯ ಅವ್ರನ್ನ ಸ್ಥಾನದಿಂದ ಬದಲಾಯಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ ಅಂತೇಳಿ ಡೇಟ್ ಕೊಟ್ಟು ಕೊಟ್ಟು ಕೂತ್ಕೊಬಿಟ್ರು. ಅವ್ರು ಅಶೋಕ್ ಒಬ್ಬರು ಒಂದು ಕಡೆ ಡೇಟ್ ಕೊಡೋದು, ಇವರು ಒಂದು ಕಡೆ ಡೇಟ್ ಕೊಡೋದು. ಸೊ ಹಾಗೆ ಆಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಅಂತ. ಅದ್ರ ಜೊತೆ ಕಾಂಗ್ರೆಸ್ ಕೂಡ ಯು ಸಿ that ಈ ಒಂದು BJPಗೆ ಬೇಕಾದಂತಹ ಅಸ್ತ್ರಗಳನ್ನು ಒದಗಿಸ್ತಾ ಇದೆ ಅಂತ. ಬಸವರಾಜ ರಾಯರೆಡ್ಡಿ ಅವರು ನನಗೂ ಭಾಳ ಹಳೆ ಪರಿಚಯ, ಜನತಾ ಕಾಲದಿಂದ. ಆದರೆ ಅವ್ರ ಹೇಳಿಕೆಗಳಿದೆಯಲ್ಲ, ಅದು ಕಾಂಗ್ರೆಸ್ಸಿಗೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡ್ತಾರೆ. ಕಾಂಗ್ರೆಸ್ಸಿಗೆ ಭಾಳಷ್ಟು ಜನರ ಹೇಳಿಕೆಗಳು ಡ್ಯಾಮೇಜ್ ಮಾಡ್ತಾರೆ ಅವ್ರು. ಯಾಕಂದರೆ ಒಬ್ಬೊಬ್ಬರು ಕಾಂಗ್ರೆಸ್ ಒಳಗಡೆ ಪ್ರತಿಯೊಬ್ಬ ತುಂಡು ತುಂಡು ನಾಯಕರಿದ್ದಾರೆ ನೋಡಿ, ಆ ನಾಯಕರೆಲ್ಲ ಪಾಳೆಗಾರರು. ಅವ್ರು ಯಾರ ಮಾತು ಕೇಳಿ ಗೀಳೋದು, ಪಕ್ಷದ ಡಿಸಿಪ್ಲಿನ್ನು ಇನ್ನೊಂದು ಮತ್ತೊಂದು ಇಲ್ಲ, ಪಕ್ಷ ಸರ್ಕಾರ ಮುಳುಗೋಗುತ್ತೆ, ನೋವು ಎಲ್ಲರಿಗೂ they have individual agenda. ಆ ಇಂಡಿವಿಜುವಲ್ ಎಜೆಂಡಾ ಹಿಡ್ಕೊಂಡು ತಮ್ಮ ಸರ್ಕಾರಕ್ಕೆ ತಾವೇ ಒಂದು ಇದು ಅದು ಚೂರಿಯನ್ನಿ ಅಥವಾ ಯಾವುದೋ ಗುಂಡು ಪಿನ್ನನ್ನಿ ಇನ್ನೊಂದನ್ನಿ ಚುಚ್ಚುತ್ತಾ ಹೋಗೋದಪ್ಪ. ಈಗ ಹಿಂದೆ ಚುಚ್ಚೋದು, ಮುಂದೆ ಚುಚ್ಚೋದು, ಕೆಳಗೆ ಚುಚ್ಚೋದು, ಮೇಲೆ ಚುಚ್ಚೋದು. ಸೊ they will ಅವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರಕ್ಕೆ ಬ್ಲೀಡಿಂಗ್ ಆಗಕ್ಕೆ ಶುರು ಆಗುತ್ತೆ, ಸಂತೋಷ ಪಡೋದು ನೋಡ್ಕೊಂಡು, ನಾ ಚುಚ್ಚಿದೆ ನೋಡಿ ಹೆಂಗೆ ಇಳೀತು ರಕ್ತ ಅಂತ. ಆ ಒಂದು ಮನಸ್ಥಿತಿಗೆ ಕಾಂಗ್ರೆಸ್ನ ಬಹುತೇಕ ಶಾಸಕರು ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆದ್ದರಿಂದ ನೀವು ಗ್ಯಾರಂಟಿ ನೀವು ಬೇಡ ಅಂತಂದರೆ ರಸ್ತೆ ಮಾಡಿಸ್ತೀವಿ ಅಂತ ಹೇಳುವ ಮೂಲಕ ಯು ಸಿ that ತುಂಬ ನೆಗೆಟಿವ್ ಒಂದು ಇಂಪ್ಯಾಕ್ಟ್ ಆಗುವಾಗ ಮಾಡಿದ್ದಾರೆ. ಸೊ ನೀವು ಗ್ಯಾರಂಟಿಯನ್ನು ನಿಲ್ಲಿಸಬೇಕು ಅನ್ನೋ ಉದ್ದೇಶ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆಯಾ? ಗ್ಯಾರಂಟಿಯನ್ನು ನಿರ್ವಹಿಸೋಕ್ಕಾಗದಿರುವಂಥ ಒಂದು ಸ್ಥಿತಿಗೆ ಕಾಂಗ್ರೆಸ್ ಸರ್ಕಾರ ತಲುಪಿದೆಯಾ? ಕಾಂಗ್ರೆಸ್ನ ಸರ್ಕಾರದ ಸಂದರ್ಭದಲ್ಲಿ ಆರ್ಥಿಕತೆ ನೆಲ ಕಚ್ಚಿ ಪಾತಾಳ ಕುಸಿದು ನಾಶ ಆಗೋಗಿದೆಯಾ ಅಂತ ಯೋಚನೆ ಮಾಡಬೇಕು. ಅಂಥ ವಾತಾವರಣ ಸೃಷ್ಟಿಸೋದಕ್ಕೆ BJPಗೂ JDSಗೂ ಸಾಧ್ಯ ಆಗ್ತಾ ಇಲ್ಲ. But Congress leaders will do. ತಮಗೆ ತಾವೇ ಮಾಡ್ಕೋತಾರೆ ಅವ್ರು. ತಮಗೆ ತಾವೇ ಈ ಒಂದು ಗೋರಿಯನ್ನು ಸಮಾಧಿಯನ್ನು ತೋಡ್ಕೊಳ್ಳೋದ್ರಲ್ಲಿ ಕಾಂಗ್ರೆಸ್ ಬಿಟ್ಟರೆ ಇನ್ನೊಂದು ಪಾರ್ಟಿ ಇಲ್ಲ. ಜನ ಪ್ರೀತಿಯಿಂದ ಆರಿಸ್ಬಿಟ್ಟು ಬೇಕ್ರಪ್ಪ ನೀವು ಅಧಿಕಾರ ಮಾಡಿ ಅಂದರೆ ಅವರವರೇ ಮಾಡಿ ಸಮಾಧಿ ಮಾಡ್ಕೊಂಡು ಒಳಗೆ ಕೂತ್ಕೊಂಡು ತಾವೇ ಮಣ್ಣಾಕತ್ತಾರೆ. ತಾವೇ ಮಣ್ಣಾಕೊಂಡು ಕೂತ್ಕೊಂಡ್ಬಿಟ್ಟು ಕುತ್ತಿಗೆ ಒಂದು ಹಿಂಗೆ ಮೇಲೆ ಇಟ್ಕೊಬಿಟ್ಟು ಫುಲ್ ಕ್ಲೋಸ್ ಮಾಡ್ಕೊಬಿಡೋದು ಮಾಡೋದು. ಈ ಸ್ಥಿತಿಗೆ ಕಾಂಗ್ರೆಸ್ ಬಂದು ತಲುಪಿದೆ. ಸೊ ಈಗಲೂ ಕೂಡ ಹಂಗೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡಬೇಡಿ ಅಂತ ಅಂದರೆ ಮಾತನಾಡಬೇಡಿ ಅಂತ ಹೇಳಿದ್ದನ್ನು ಯಾವ್ಯಾವ ರೀತಿ ತಿರುಗಿಸ್ಬಿಟ್ಟು ಅದಕ್ಕೆ ಬೇರೆ ಬೇರೆ ಅರ್ಥ ಕೊಡೋ ಹಾಗೆ ಮಾತಾಡ್ತಾ ಹೋಗೋದು. ಒಂದು ಕಡೆ ಈ ರೀತಿ ರಾಯರೆಡ್ಡಿ ಟೈಪ್ನವ್ರು ಮಾತಾಡೋದು, ಇನ್ನೊಂದು ಕಡೆ ಯು ಸಿ that ಈ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ನಾನು ಅದನ್ನು ಬೆಳಗ್ಗೆನೂ ಮಾತನಾಡಿದೆ. ಒಂದು ಗೊಂದಲ ಇರಬೇಕು ಅಂತ, ಅದ್ರ ಜೊತೆಗೆ ಯಾವ ಕಡೆ ಯು ಸಿ ಇದಾಗುತ್ತೆ ಆ ಕಡೆ ಹೋಗಿ ಜಂಪ್ ಮಾಡಬೇಕು ಅನ್ನೋದು. ಆ ಕಾರಣಕ್ಕೆ ಇದು ಹೈಕಮಾಂಡಿಗೆ ಬಿಟ್ಟಿದ್ದು, ಹೈಕಮಾಂಡ್ ಯಾರು ಗಟ್ಟಿಯಾಗಿ ಇಲ್ಲಪ್ಪ ನಾಯಕತ್ವ ಬದಲಾವಣೆ ಅಂತ ಹೇಳೋ ಸ್ಥಿತಿಯಲ್ಲೂ ಇಲ್ಲ. ಯಾಕಂದರೆ ಅವರಿಗಿರೋ ನಿರೀಕ್ಷೆ ಒಂದೇ ಒಂದು, ಸಿದ್ದರಾಮಯ್ಯನ ಉಳ್ಕೊಂಡ್ರೆ ಅವ್ರ ಕ್ಯಾಂಪಲ್ಲಿ ಇದ್ಬಿಡೋಣ, ಇಲ್ಲ DK Shivakumar ಆಗ್ತಾರೆ ಅಂದರೆ ಆ ಟೈಮಿಗೆ ಪುಸ್ತಕಂತ ಹಾರ್ಬಿಟ್ಟು DK ಹತ್ರ ನಿಂತ್ಕೊಳ್ಳೋಣ, ಅಲ್ಲಿ ಅವ್ರ ಪಕ್ಕ ನಿಂತ್ಕೊಂಡು ಏನು ಲಾಭ ಆಗುತ್ತೆ ನೋಡೋಣ. ಈ ಸ್ಥಿತಿಗೆ ಕಾಂಗ್ರೆಸ್ ಶಾಸಕರು ಬಂದಿದ್ದಾರೆ. ಸೊ ಅದರಿಂದ ಪ್ರತಿಪಕ್ಷ ಏನಿದೆ, ಪ್ರತಿಪಕ್ಷ ವಿಫಲ ಆಗಿದೆ, ಅನುಮಾನ ಇಲ್ಲ. ಆದರೆ ನಾವು ವಿಫಲ ಆಗಿಲ್ಲ ಅಂತ ವಿಜಯೇಂದ್ರ ಹೇಳ್ತಾ ಇದ್ರು ಕೂಡ, ಪ್ರತಿಪಕ್ಷ ವಿಫಲವಾದರೂ ಕೂಡ ಪ್ರತಿಪಕ್ಷದ ಕೆಲಸವನ್ನು ಕಾಂಗ್ರೆಸ್ಸಿಗರೇ ಮಾಡ್ತಾ ಇರೋದ್ರಿಂದ BJP ಸ್ವಲ್ಪ ಸೇಫ್. ಸೊ JDS ಈಗ ಅದೇ ಆ ವಿಚಾರಕ್ಕೆ ಬರ್ತಾ ಇದ್ದೀನಿ ಕೊನೆಯಲ್ಲಿ ಒಂದು. ಸೊ ಈ ಮಾತನ್ನು ಗಮನಿಸಿದರೆ, ಇವತ್ತು ವಿಜಯೇಂದ್ರ ಆಡಿರುವ ಮಾತುಗಳನ್ನು ಗಮನಿಸಿದರೆ, ಸೊ you C ಈ ಮೈತ್ರಿ ಏನಾಗುತ್ತೆ ಅನ್ನುವ ಬಹಳ ಮುಖ್ಯವಾದ ಪ್ರಶ್ನೆ ಇದೆ. ಅಂದರೆ ಒಂದು, ವಿಜಯೇಂದ್ರ ಕಂಟಿನ್ಯೂ ಆದರೆ ಅಧ್ಯಕ್ಷರಾಗಿ, ಸೊ ವಿಜಯೇಂದ್ರ ಅವರನ್ನು BJP high command continue ಮಾಡಿದರೆ ಒಂದು ಮೆಸೇಜ್ ಭಾಳ ಸ್ಪಷ್ಟವಾಗಿ ಹೋಗುತ್ತೆ, JDS ಮತ್ತು BJPಯ ಮೈತ್ರಿ ಇದೆಯಲ್ಲ, ಆ ಮೈತ್ರಿ ಸ್ಥಿರವಾಗಿರಲ್ಲ, ಅದು ಅಸ್ಥಿರಗೊಳ್ಳುತ್ತೆ. ಯಾರಾದರೂ ಹೊಸ ಅಧ್ಯಕ್ಷರು ಬಂದರೆ ಆಗ ಎಸ್ ಅದನ್ನು ಬೇರೆ ರೀತಿ ವ್ಯಾಖ್ಯಾನಿಸೋದು ಪ್ರಾರಂಭ ಆಗುತ್ತೆ. ಈಗ ನೋಡ್ರಿ, ನಮ್ಮ ಕುಮಾರಣ್ಣ ಬಿಟ್ಟರ ಅಮಿತ್ ಶಾ ಮೋದಿ ಹಿಡ್ಕೊಂಡು ಜಾಡಿಸ್ಬಿಟ್ಟು ವಿಜಯೇಂದ್ರ ಏನೋ ಅಂತಿದ್ದ ಅವ್ನು ದಬ್ ಹೊರಗಾಕ್ಬಿಟ್ಟು ಹೊಸ ಅಧ್ಯಕ್ಷರು ಬಂದರು ಅಂಥೇಳಿ ವಾತಾವರಣ ಸೃಷ್ಟಿಸಿ ಮತ್ತೆ ಮೈತ್ರಿ ಏನೋ ಅದ್ಭುತವಾಗಿದೆ ಅನ್ನೋ ಹಾಗೆ ನಡೆಸುವಂಥದ್ದು. ಆದ್ದರಿಂದ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ ನೋಡಬೇಕು. ಏನು ಮುಂದಿನ ವಿಧಾನಸಭೆ ಚುನಾವಣೆ ಈಗ ನಡೆದರೂ 130 ಸ್ಥಾನ BJP ಬರುತ್ತೆ ಅಂತ ಅನ್ನೋದಿಲ್ಲ. ಈ BJP 130 ಸ್ಥಾನ ಬರುತ್ತೆ ಅನ್ನುವ ಹೇಳಿಕೆ ಏನಿದೆ, ಈ ಹೇಳಿಕೆಯೇ JDSಗೆ ಎಚ್ಚರಿಕೆಯ ಗಂಟೆ. JDS ಒಂದು ಅತಂತ್ರ ಸ್ಥಿತಿಗೆ ಹೋಗಬಹುದಾ ಅನ್ನುವ ಪ್ರಶ್ನೆ ಕೇಳುವಂತೆ ಈ ಹೇಳಿಕೆ ಮಾಡಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.